ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ವಿಮಲಾ ದೇವಸ್ಥಾನದಲ್ಲಿ ನಡೆದಿದ್ದ ಘಟನೆ ಎಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರಾಗಿ ಕೂತಿರ್ತಾಳೆ. ಹಾಗೆ ಜ್ಯೋತಿಕಾ ಈ ಕಡೆ ಶಾರದಾ ಬಂದಿದ್ದೆ ನನ್ನ ನೆಮ್ಮದಿ ಹಾಳು ಮಾಡೋಕ್ಕೆ, ನನ್ನ ಜೀವನದಲ್ಲಿ ಚೆನ್ನಾಗಿರೋಕ್ಕೆ ಇವಳು ಬಿಡಲ್ಲ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ಅವಳು ಸಹ ಯೋಚನೆ ಮಾಡ್ತಿರ್ಬೇಕಾದ್ರೆ ದೇವಸ್ಥಾನದಲ್ಲಿ ಈ ಕಡೆ ಸುಮಿತ್ರ ಬರ್ತಾಳೆ. ಯಾಕೆ ವಿಮಲಾ ಯೋಚನೆ ಮಾಡ್ತಿದ್ಯಾ, ಅದನ್ನೇ ಯೋಚನೆ ಮಾಡ್ತಿದ್ಯಾ, ಯೋಚನೆ ಮಾಡಬೇಡ, ಪುರೋಹಿತರು ಹೇಳಿದ್ರಲ್ವ ಎಲ್ಲದೂ ಒಳ್ಳೇದಾಗುತ್ತೆ ಅಂತ, ಅಂದಮೇಲೆ ನೀನು ಯಾಕೆ ಟೆನ್ಷನ್ ತೊಗೋತೀಯಾ, ಬಿಟ್ಬಿಡು ಅಂತ ಸಮಾಧಾನ ಮಾಡ್ತಾಯಿದ್ರೆ ಏನು ಮಾಡಲಿ, ಯಾಕೋ ಮನಸ್ಸಿಗೆ ತುಂಬ ಅಂದರೆ ತುಂಬ ಆತಂಕ ಆಗ್ತಿದೆ ಸುಮಿತ್ರಾ ಅಂತ ಹೇಳ್ಕೊತಾ ಇರ್ತಾಳೆ. ನೋಡು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಬಿಟ್ಟಾಕು, ಈಗ ಪೂಜೆ ಎಲ್ಲ ಆಗೋಯ್ತಲ್ವ ಅಚ್ಚುಕಟ್ಟಾಗಿ, ಇವಾಗ ಮನೆಗೆ ಹೋಗ್ಬಿಟ್ಟು ಮದುವೆ ಕಾರ್ಯ ಬಗ್ಗೆ ಯೋಚನೆ ಮಾಡೋಣ ಅಂತ ಅಂದಾಗ, ಹೌದು ನೀನು ಹೇಳ್ತಿರೋದು ಕರೆಕ್ಟ್ ಅಂತ ವಿಮಲ ಹೇಳ್ತಾ ಇರ್ತಾಳೆ. ನೋಡು, ಹತ್ರದವರು ದೂರವರು ಎಲ್ಲರನ್ನೂ ಈ ಮದುವೆಗೆ ನಾವು ಇನ್ವೈಟ್ ಮಾಡಲೇಬೇಕು ಅಂದಾಗ, ಹೌದು ನಿನಗಿರೋದು ಒಬ್ಬಳೇ ಮಗಳು, ನಾವೆಲ್ಲರನ್ನೂ ಕರೀಲೇಬೇಕು ಅಂತ ವಿಮಲ ಹೇಳ್ತಾ ಇರ್ತಾಳೆ. ಆಯಿತು, ಹತ್ರದವರೆಲ್ಲರನ್ನೂ ಸಹ ನಾವೇ ಹೋಗಿ ಕರೆಯೋಣ, ಈಗಿನ ಕಾಲದಲ್ಲಿ ಮಾಡ್ತಾರಲ್ಲ ವಾಟ್ಸಪ್ಪಲ್ಲೆಲ್ಲ ಇನ್ವಿಟೇಷನ್ ಕಳಿಸೋದು, ಆ ಥರ ನಾವು ಇನ್ವಿಟೇಷನ್ ಕಾರ್ಡೆಲ್ಲ ಕಳಿಸೋದು ಬೇಡ, ಹತ್ರದಲ್ಲಿರೋರನ್ನ ಕರೆಯೋಣ, ದೂರದಲ್ಲಿದ್ದವ್ರಿಗೆ ಫೋನ್ ಮಾಡಿ ಹೇಳೋಣ, ಮನೆಗೆ ಹೋಗ್ಬಿಟ್ಟು ನಾವು ಫಸ್ಟು ಲೀಸ್ಟೆಲ್ಲ ತಯಾರಿ ಮಾಡೋಣ, ಈಗ ಇರೋದು ಮೊದಲನೇ ಕೆಲಸ ಅದು ಅಂತ ಈ ಕಡೆ ಸುಮಿತ್ರಾ ವಿಮಲನಿಗೆ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ತಾತ ಶಿವನಾರಾಯಣ ಅವರು ಸಹ ಅರ್ಚಕರ ಜೊತೆ ಮಾತಾಡ್ತಿರ್ಬೇಕಾದ್ರೆ, ಇವಾಗಲೇ ಹೇಳ್ತೀನಿ ದಶರಥಗೆ ಇನ್ವಿಟೇಷನ್ ಕಾರ್ಡ ಪ್ರಿಂಟ್ ಹಾಕ್ಸೋಕೆ ಹೇಳ್ತೀನಿ, ಅದೇ ಮುಹೂರ್ತದಲ್ಲಿ ಮದುವೆ ಮಾಡ್ಬೋದು ತಾನೇ, ಏನು ತೊಂದರೆ ಇಲ್ಲ ಅಂತ ಅನ್ಬೇಕಾದ್ರೆ, ನೋಡಿ ರಾಯರೇ ಏನು ತೊಂದರೆ ಇಲ್ಲ, ನಿಮ್ಮ ಮೊಮ್ಮಕ್ಕಳ ಮದುವೆ ಅದೇ ದಿನ ಅದೇ ಮುಹೂರ್ತದಲ್ಲಿ ದೇವರ ಸನ್ನಿಧಿಯಲ್ಲಿ ಖಂಡಿತ ಹಾಗೆ ಆಗುತ್ತೆ, ಅದಕ್ಕೆ ಆಶೀರ್ವಾದ ದೇವರು ಕೊಟ್ಟಿದ್ದಾನೆ ಅಂತ ಅನ್ಬೇಕಾದ್ರೆ ನನಗೆ ಸಮಾಧಾನ ಆಯ್ತಪ್ಪ ಅಂತ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಈ ಕಡೆ ಸಿದ್ದು ಜೊತೆ ದೀಪು ಬರ್ತಾ ಇರಬೇಕಾದ್ರೆ ಹಾಗೆ ನಿಂತ್ಕೊಬಿಡ್ತಾಳೆ. ಯಾಕೆ ಪುಟಾಣಿ ಹಿಂಗಿಲ್ಲಿ ನಿಂತ್ಕೊಂಡೆ, ಇಲ್ಲಿ ಯಾಕೆ ನಿಂತ್ಕೊಂಡೆ ಅಂತ ಸಿದ್ದು ಕೇಳ್ತಾ ಇರಬೇಕಾದ್ರೆ, ಇನ್ನೇನು ಮಾಡಲಿ ಸಿದ್ದು ಫ್ರೆಂಡ್, ಇವರೆಲ್ಲ ಮಾತಾಡ್ಕೊಂಡು ಹೀಗೆ ಕೂತ್ಕೊಬಿಟ್ಟಿದ್ದಾರಲ್ಲ, ಮನೆಗೆ ಹೋಗ್ಬೇಕಲ್ವಾ, ಮನೆಗೆ ಹೋಗಿ ನಾನು ಇನ್ನೂ ಪಟಾಕಿ ಹೊಡಿಬೇಕು ನೋಡಿ, ಇವ್ರು ಹಾಗೆ ಕೂತಿದ್ದಾರೆ ಅಂತ ಅಂದಾಗ, ಹೌದು ಪುಟ್ಟ ನೀನು ಹೋಗಿ ಕರಲಿಲ್ಲ ಅಂತಂದರೆ ಇವ್ರು ಯಾರು ಎದ್ದು ಬರಲ್ಲ ನೋಡು ಅಂತ ಅನ್ಬೇಕಾದ್ರೆ, ನಾನೇ ಹೋಗಿ ಕರಿತೀನಿ, ಆದರೆ ನನಗೆ ವಿಷಲ್ ಹಾಕೋಕ್ಕೆ ಬರಲ್ವಲ್ಲ, ಏನು ಮಾಡಲಿ ಫ್ರೆಂಡ್ ಅಂತ ಅನ್ಬೇಕಾದ್ರೆ, ನಾನು ವಿಷಲ್ ಹಾಕ್ತೀನಿ, ನೀನು ಆ್ಯಕ್ಟಿಂಗ್ ಮಾಡಿ ತೋರಿಸು, ಡೀಲ್ ಓಕೆನಾ ಅಂತ ಅಂದಾಗ ದೀಪುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಅವನು ವಿಷಲ್ ಹಾಕಿದ ತಕ್ಷಣ ದೀಪು ಆ್ಯಕ್ಟಿಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಅವಳ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ಈ ಏನು ಪುಟಾಣಿ ನೀನು ವಿಷಲ್ ಹಾಕಿದ್ದು ಅಂತಂದಾಗ, ಹ್ಞೂ ಮತ್ತೆ ನಾನೇ ಹಾಕಿದ್ದು, ಎಲ್ಲ ಮಾತಾಡ್ಕೊಂಡಿದ್ದೀರಾ, ಮನೆಗೆ ಹೋಗಿ ಪಟಾಕಿ ಹೊಡೆಯೋದು ಯಾವಾಗ, ಬನ್ನಿ ಎಲ್ಲರೂ ಹೋಗೋಣ, ಅದಕ್ಕೆ ನಾನು ನೆನಪಿಸ್ದೆ ತಾತ ಅಂತ ಹೇಳ್ತಿರ್ಬೇಕಾದ್ರೆ, ಒಳ್ಳೆ ಕೆಲಸ ಮಾಡಿದೆ, ಹಬ್ಬ ನೋಡು, ಹಬ್ಬದ ಸಂಭ್ರಮ ಇನ್ನೂ ಮುಗ್ದಿಲ್ಲ, ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಅರ್ಚಕರಿಗೆ ಹೇಳ್ಬಿಟ್ಟು ಸುಮಿತ್ರಾ ವಿಮಲಾ ಹೋಗೋಣ ಬನ್ನಿ, ಹಾಗೆ ಶಾರದಾ ಬಾ, ಹಾಗೆ ಪಾರಿಜಾತ ಜ್ಯೋತಿಕಾ ಎಲ್ಲಿ ಅಂತ ಅಂದಾಗ ಅಷ್ಟೊತ್ತಿಗೆ ಅವರು ಬಂದುಬಿಡ್ತಾರೆ. ಎಲ್ಲರನ್ನೂ ಕರ್ಕೊಂಡು ಮನೆ ಕಡೆ ಬರ್ತಾ ಇರ್ತಾರೆ.
ಹಾಗೆ ಕಾರಲ್ಲೆಲ್ಲರೂ ಹೋಗ್ತಾ ಇರಬೇಕಾದ್ರೆ ಸಿದ್ದು ಜೊತೆ ಶಾರದಾ ದೀಪು ಬರ್ತಾ ಇರ್ತಾರೆ. ಈ ಕಡೆ ಶಾರದಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಮುಖನ ಕುಂಬಳಕಾಯಿ ಥರ ಮಾಡ್ಕೊಂಡಿರ್ಬೇಡಮ್ಮ, ಚೆನ್ನಾಗಿ ಕಾಣಲ್ಲ, ಪ್ಲೀಸ್ ಅಮ್ಮ ನಗಾಡು ಅಂತ ಅಂದಾಗ, ಅಲ್ಲ ದೀಪು ನೀನು ಸುಮಿತ್ರಮ್ಮನ ಜೊತೆ ಹೋಗಿದ್ರೆ ಏನಾಗ್ತಿತ್ತು ಅಂದಾಗ, ಅಮ್ಮ ಏನೂ ಆಗ್ತಾ ಇರಲಿಲ್ಲ ಕಣಮ್ಮ, ಆದರೆ ನನಗೆ ಸಿದ್ದು ಫ್ರೆಂಡ್ ಜೊತೆ ಹೋದರೆ ತುಂಬ ಅಂದರೆ ಮಜಾ ಇರುತ್ತೆ, ಅದಕ್ಕೋಸ್ಕರ ನಾನು ಬಂದೆ ಅಂತ ಅಂದಾಗ, ಯಾರ ಜೊತೆ ಹೋದ್ರೆ ಏನು, ಯಾರ ಜೊತೆ ಹೋದ್ರೂ ಮನೆಗೆ ತಾನೇ ಹೋಗೋದು ಅಂತ ಹೇಳ್ಬಿಟ್ಟು ನನಗೆ ತುಂಬ ಕೋಪ ಬಂದಿದೆ ಅಂತ ಕೋಪ ಮಾಡ್ಕೊಂಡು ಕೂತ್ಕೊಬಿಡ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವರೇ ದೀಪನ ಯಾಕೆ ಬಾಯ್ತಾ ಇದ್ದೀರಾ, ಗುರಿ ಮುಟ್ಟೋದು ಎಷ್ಟು ಮುಖ್ಯನೋ ಅದೇ ರೀತಿ ದಾರಿನೂ ಸಹ ಅಷ್ಟೇ ಮುಖ್ಯ ಅಲ್ವಾ, ಇವಳಿಗೆ ನನ್ನ ಜೊತೆ ಬರೋದು ತುಂಬ ಇಷ್ಟ, ಅದಕ್ಕೆ ಬಂದಿದ್ದಾಳೆ, ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ನಾನೇ ಅವ್ರನ್ನೆಲ್ಲ ಆ ಕಾರಲ್ಲಿ ಕಳಿಸಿದ್ದು, ಒಂದು ವೇಳೆ ದೀಪು ಇಲ್ಲ ಅಂದರೆ ನನಗೆ ಡ್ರೈವಿಂಗ್ ಮಾಡೋಕ್ಕೆ ಮೂಡೇ ಬರ್ತಿರ್ಲಿಲ್ಲ ಅಂತ ಅಂದಾಗ, ಕೇಳ್ಕೊಂಡಮ್ಮ ಸಿದ್ದು ಫ್ರೆಂಡ್ಗೆ ನಾನೇ ಎನರ್ಜಿ ಬೂಟ್ರು ಅಂತ ಅನ್ಬೇಕಾದ್ರೆ, ಏನು ಬೂಟ್ರಲ್ಲ ಅದು ಎನರ್ಜಿ ಬೂಸ್ಟರ್ ಅಂತ ಅಂದಾಗ, ಹ್ಞೂ ಫ್ರೆಂಡ್ ಅದೇ ಅದೇ ಅಂತ ಅಂದಾಗ ಮತ್ತೆ ಶಾರದಾನು ಈ ಕಡೆ ಈ ಕಡೆ ಸಿದ್ದುನು ನಗಾಡ್ತಾ ಇರ್ತಾರೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ತಾತ ಇಲ್ಲೇ ಇನ್ವಿಟೇಷನ್ ಕಾರ್ಡ ಪ್ರಿಂಟ್ ಮಾಡೋಕ್ಕೆ ಕೊಟ್ಟಿದ್ದಾರಂತೆ, ಹಾಗೆ ನೋಡ್ಕೊಂಡು ಹೋಗೋಣ ಬನ್ನಿ ಅಂತ ಅನ್ಬೇಕಾದ್ರೆ ಶಾರದಾ ಸರಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದೀಪು ಹತ್ರ ಕೇಳ್ತಾ ಇರ್ತಾನೆ, ಆವಾಗಲೇ ನನಗೆ ದೇವಸ್ಥಾನದಲ್ಲಿ ಆಶೀರ್ವಾದ ಮಾಡಿದರು ಅಂತ ಹೇಳಿದ್ರಲ್ಲ, ಆ ಮನುಷ್ಯನೆಲ್ಲರೂ ನೋಡಿದ್ಯಾ ದೀಪು ಅಂತ ಅನ್ಬೇಕಾದ್ರೆ, ಇಲ್ಲ ಫ್ರೆಂಡ್ ನನಗೆ ನೆನಪಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಶಾರದೆ ಹೇಳ್ತಾ ಇರ್ತಾಳೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತಿದ್ದ, ದೇವಸ್ಥಾನದಲ್ಲಿ ನೂರಾರು ಜನ ಬರ್ತಾರೆ, ಯಾರೋ ಹಿರಿಯರು ಬೇಕು ಅಂತ ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ಬಿಟ್ಟಾಕಿ ಸರ್ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಡ್ರೈವಿಂಗ್ ಮಾಡ್ತಿರ್ಬೇಕಾದ್ರೆ ಮತ್ತೆ ಈ ಕಡೆ ಶಾರದೆ ಹೇಳ್ತಾಳೆ, ನೀವು ಮದುವೆಗೆ ಒಪ್ಕೊಂಡಿದ್ದು ತುಂಬ ಅಂದರೆ ತುಂಬ ಖುಷಿಯಾಗಿದೆ, ಮನೆಯವರೆಲ್ಲರೂ ಸಹ ತುಂಬ ಖುಷಿಯಾಗಿದ್ದಾರೆ, ನನಗೂ ಖುಷಿಯಾಗಿದೆ ಅಂತ ಅಂದಾಗ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ನೀವು ಖುಷಿಯಾಗಿರೋಕ್ಕೋಸ್ಕರ ನಾನು ಒಂದು ಕೆಲಸನಾದರೂ ಮಾಡಿದ್ನಲ್ಲ ಅದೇ ನನಗೂ ಸಮಾಧಾನ ಅಂತ ಅಂದಾಗ ಬೇಜಾರು ಮಾಡಿಕೊಂಡು ಶಾರದಾ ಹಾಗೆ ಕೂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ದಶರಥ ಮಾಯಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಛೇ ಮಾಯ ಇಲ್ಲಿ ಇನ್ನೂ ಬರಲಿಲ್ವಲ್ಲ, ನಾನು ಬೇರೆ ದೇವಸ್ಥಾನಕ್ಕೂ ಸಹ ಹೋಗಲಿಲ್ಲ, ಈಗ ಮನೆಗೆ ಹೋಗಿ ಏನಂತ ಆನ್ಸರ್ ಕೊಡಲಿ, ಏನು ಇನ್ಫಾರ್ಮೇಷನ್ ಬೇರೆ ಮಾಯ ಕೊಟ್ಟಿಲ್ಲ, ಇಷ್ಟು ಅರ್ಜೆಂಟಲ್ಲಿ ಬನ್ನಿ ಅಂಕಲ್ ಅಂತ ಫೋನ್ ಮಾಡಿದ್ಲಲ್ಲ, ಏನಾದರೂ ನನ್ನ ಮಗಳ ಬಗ್ಗೆ ಕ್ಲೂ ಸಿಕ್ಕಿದೆಯಾ, ಅಂತೂ ನನ್ನ ಸಂಕಷ್ಟಗಳೆಲ್ಲ ದೂರ ಆಗ್ತಾವ ಅಂತ ಈ ಕಡೆ ಕೆಫೆಲಿ ಕೂತ್ಕೊಂಡು ದಶರಥ ಯೋಚನೆ ಮಾಡ್ತಿರ್ಬೇಕಾದ್ರೆ ಮಾಯ ಕಾಲ್ ಮಾಡ್ತಾಳೆ. ಮಾಯ ಎಲ್ಲಿದೆಯಮ್ಮ, ನಾನು ಇಲ್ಲೇ ಇದ್ದೀನಿ, ಎಲ್ಲಿದೆಯಾ ಅಂದಾಗ, ಸ್ವಲ್ಪ ಹಾಸ್ಪಿಟ್ಲಿಗೆ ಬಂದಿದ್ದೆ ಅಂಕಲ್, ಸಾರಿ ಲೇಟ್ ಆಯಿತು ಆಯಿತಾ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಕೆಫೆ ಮೆಜೆಸ್ಟಿಕಲ್ಲಿದ್ದೀನಿ, ನೀನು ಲೊಕೇಶನ್ನ ಶೇರ್ ಮಾಡ್ತೀನಿ ಬೇಗ ಬಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ದೀಪು ಅಮ್ಮ ನನಗೊಂದು ಡೌಟು ಅಂತ ಕೇಳಬೇಕಾದ್ರೆ ಶಾರದಾ ಹೇಳ್ತಾಳೆ, ನಿನಗೆ ಒಂದಲ್ಲ ಪ್ರತಿಯೊಂದು ಡೌಟೇ, ಅದೇನು ಕೇಳು ಅಂತ ಅಂದಾಗ, ಯಾಕ್ರಿ ಶಾರದವರೇ ಬೇಜಾರು ಮಾಡ್ಕೋತೀರಾ, ಮಕ್ಕಳು ಡೌಟ್ ಕೇಳಿ ಬಿಡಿ, ಡೌಟು ಕೇಳಿದ್ರೆ ಅಲ್ವಾ ಅವ್ರ ಮೈಂಡು ಶಾರ್ಪ್ ಆಗೋದು, ಈ ರೀತಿ ಕ್ವಶನ್ ಕೇಳೋದಕ್ಕೆ ನಮ್ಮ ದೀಪು ಪುಟ್ಟ ಇಷ್ಟು ಶಾರ್ಪ್ ಆಗಿರೋದು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅದೇನು ಕೇಳು ಅಂತ ಅಂದಾಗ, ಅಮ್ಮ ದೇವ್ರು ಎಲ್ಲಿರೋದು ಅಂತ ಅಂದಾಗ, ಎಲ್ಲ ಕಡೆ ಇರ್ತಾನೆ ಅಂತ ಅಂದಾಗ, ಮತ್ತು ದೇವಸ್ಥಾನಕ್ಕೆ ಯಾಕಮ್ಮ ಹೋಗಬೇಕು, ನಾವು ಎಲ್ಲ ಒಂದು ಕಡೆ ನಿಂತ್ಕೊಂಡು ಪೂಜೆ ಮಾಡಿ ಪ್ರಸಾದ ತಿನ್ಬೋದಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ನಗಾಡ್ತಾ ಇರ್ತಾನೆ.
ಹಾಗಾದರೆ ಒಂದು ಕೆಲಸ ಮಾಡು, ನೀನು ಸ್ಕೂಲಿಗೆ ಏನಕ್ಕೆ ಹೋಗ್ತೀಯ ಅಂತ ಅಂದಾಗ ಓದೋಕೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಹಾಗೆ ಹೇಗಿದ್ರೂ ನೀನು ಶಾರ್ಪ್ ಅಂತ ಹೇಳ್ತಾ ಇದ್ದಾರಲ್ವಾ, ಒಂದು ಕೆಲಸ ಮಾಡು, ನೀನು ಸ್ಕೂಲಿಗೆ ಹೋಗಬೇಡ, ಎಲ್ಲಿರ್ತೀಯ ಅಲ್ಲೇ ಓದು ಅಂತ ಅನ್ಬೇಕಾದ್ರೆ, ಹಾಂ ಕರೆಕ್ಟಮ್ಮ, ಹಂಗಾರೆ ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ, ಮನೇಲೇ ಕೂತ್ಕೊಂಡು ಓದ್ಕೋತೀನಿ ಅಂತ ದೀಪು ಹೇಳ್ತಾ ಇದ್ದರೆ ಸಿದ್ದು ನಗಾಡ್ತಾ ಇರ್ತಾನೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಹೌದು ಹೌದು ನೀನು ಈ ರೀತಿ ಮಾಡೇ ಬಿಡ್ತೀಯ ಅಂಥವಳೆ, ಆದರೆ ಪ್ರತಿಯೊಂದಕ್ಕೂ ಪ್ರತಿಯೊಂದು ಜಾಗ ಅಂತ ಇರುತ್ತೆ, ಅದರದ್ದೇ ಆದ ವಿಶೇಷತೆ ಇರುತ್ತೆ. ಅದಕ್ಕೋಸ್ಕರ ನಾವು ದೇವ್ರನ್ನ ನೋಡಬೇಕು ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗಲೇಬೇಕು, ಓದಬೇಕು ಅಂತ ಅಂದರೆ ಸ್ಕೂಲಿಗೆ ಹೋಗಲೇಬೇಕು ಪುಟ್ಟ ಅಂತ ಅರ್ಥ ಮಾಡಿಸ್ತಾ ಇರ್ತಾಳೆ. ಹಾಗೆ ದೈವಿಕ ಶಕ್ತಿ ಎಲ್ಲಿರುತ್ತೋ ಅಲ್ಲಿ ನೋಡಿ ದೇವಸ್ಥಾನನ ಕಟ್ಟಿಸ್ತಾರೆ. ಅದಕ್ಕೋಸ್ಕರ ನೆಮ್ಮದಿಯಾಗಿರಲಿ ಅಂತ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಂತ ಅಂದಾಗ, ಓ ಹೌದಾ, ಆಗ ಅಮ್ಮ ಹಾಗಾದರೆ ದೇವಸ್ಥಾನಕ್ಕೆ ಹೋದಾಗ ನಿನಗೆ ತುಂಬ ಖುಷಿ ಆಯ್ತಾ ಅಂತ ದೀಪು ಕೇಳಬೇಕಾದ್ರೆ, ನನಗಂತೂ ತುಂಬ ಖುಷಿ ಆಯಿತು, ನಿನಗಾಯ್ತಾ ಪುಟ್ಟ ಅಂತ ಅಂದಾಗ, ಸಿದ್ದು ಫ್ರೆಂಡ್ ನಿಮಗೆ ಖುಷಿ ಆಯ್ತಾ ಅಂತ ಈ ಕಡೆ ದೀಪು ಕೇಳ್ತಾ ಇದ್ರೆ, ನಿಮ್ಮಿಬ್ಬರಿಗೂ ಖುಷಿ ಆದರೆ ನಾನು ಖುಷಿಯಾಗಿರ್ತೀನಿ ಅಂತ ಸಿದ್ದು ಹೇಳಿದಾಗ ಶಾರದಾ ಮಾತ್ರ ಬೇಜಾರು ಮಾಡ್ಕೊಂಡು ಹಾಗೆ ಕಿಟಕಿನ ನೋಡ್ತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ನಿಮಗೆ ನಿಜವಾಗ್ಲೂ ಖುಷಿಯಾಗಿಲ್ಲ ಅಂದಾಗ, ಇಲ್ಲ ಪುಟ್ಟ ನಾನು ಹ್ಯಾಪಿಯಾಗಿದ್ದೀನಿ ಅಂತ ಅಂದಾಗ, ಅಂದಮೇಲೆ ನಮಗೆ ಪಾರ್ಟಿ ಕೊಡಿಸಿ ನೋಡಿ ಅಲ್ಲಿ ಐಸ್ ಕ್ರೀಮ್ ಅಂಗಡಿ ಕಾಣ್ತಾ ಇದ್ದಲ್ವಾ, ಐಸ್ ಕ್ರೀಮ್ ನನ್ನನ್ನು ಬಾ ದೀಪು ಬೇಗ ಬಾ ಬಾ ತಗೋ ಅಂತ ಕರಿತಾ ಇದೆ ಫ್ರೆಂಡ್, ನನಗೆ ಐಸ್ ಕ್ರೀಮ್ ಕೊಡಿಸೇ ಇಲ್ಲ ನೀವು ಅಂತ ಅಂದಾಗ, ಅಷ್ಟೇ ತಾನೇ ಕೊಡಿಸ್ತೀನಿ ಬಿಡು ಅಂತ ಹೋಗ್ತಿರ್ಬೇಕಾದ್ರೆ, ಏ ಬೇಡ ಸರ್ ಪ್ಲೀಸ್ ಬಿಟ್ಬಿಡಿ ಆಯಿತಾ, ನೆಗಡಿ ಆಗುತ್ತೆ ಅವಳಿಗೆ, ಅದನ್ನೆಲ್ಲ ಕೊಡಿಸ್ಬೇಡಿ ಅಂತ ಅಂದಾಗ ದೀಪು ಹೇಳ್ತಾ ಇರ್ತಾಳೆ, ನೆಗಡಿ ಯಾವಾಗಲೂ ಆಗ್ತಾ ಇರುತ್ತೆ ಅಮ್ಮ, ಸುಮ್ಮನೆ ಇರಮ್ಮ, ಐಸ್ ಕ್ರೀಮ್ ತಿನ್ನಬೇಕು ಫ್ರೆಂಡ್ ನೀನು ತೊಗೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬಂದು ಸಿದ್ಧಾರ್ಥ್ ದಶರಥ ಎಲ್ಲಿರ್ತಾನೋ ಅದೇ ಕೆಫೆ ಮುಂದೆ ಅವನು ಸಹ ಕಾರ್ ನಿಲ್ಲಿಸ್ತಾನೆ. ಈ ಕಡೆ ಮಾಯಾ ದಶರಥನ ಮೀಟ್ ಮಾಡೋಕ್ಕೆ ಅಂತ ಬರ್ತಾ ಇದ್ರೆ ಇನ್ನೊಂದು ಕಡೆ ಸಿದ್ದುನು ಸಹ ಅದೇ ಕೆಫೆ ಒಳಗೆ ಐಸ್ ಕ್ರೀಮ್ ತೊಗೊಳಕ್ಕೆ ಬರ್ತಾ ಇರ್ತಾನೆ. ಹಾಗೆ ಸಿದ್ದು ದಶರಥನ ನೋಡೋದೇ ಇಲ್ಲ. ಈ ಕಡೆ ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಒಳಗಡೆ ಬರ್ತಿರ್ಬೇಕಾದ್ರೆ ಈ ಕಡೆ ಮಾಯನ್ ಜೊತೆ ದಶರಥ ಮಾತಾಡ್ತಾ ಇರ್ತಾನೆ. ಯಾಕೆ ಅರ್ಜೆಂಟಾಗಿ ಬರೋಕೆ ಹೇಳ್ದಲ್ಲ, ಏನು ವಿಷಯ, ಏನಾದರೂ ವಿಷಯ ಗೊತ್ತಾಯ್ತಾ ಅಂತ ಅಂದಾಗ, ಹಾಗೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ ಅಂಕಲ್, ಒಂದು ವಿಷಯ ಫ್ಲ್ಯಾಶ್ ಆಯಿತು, ಡೆಲಿವರಿ ಆಗಿದೆ ಕರೆಕ್ಟು, ಮಗು ಎಕ್ಸ್ಚೇಂಜ್ ಆಗಿದೆ, ಆದರೆ ಖಂಡಿತ ಮಗು ಸತ್ತಿಲ್ಲ, ಯಾವ ಪೋಸ್ಟ್ ಮಾರ್ಟಮ್ ರಿಪೋರ್ಟು ಸಹ ರಿಪೋರ್ಟು ಸಹ ನಮಗೆ ಸಿಕ್ಕಿಲ್ಲ, ಅಂದಾಗೆ ನಿಮ್ಮ ಮಗಳು ಖಂಡಿತ ಬದುಕಿದ್ದಾಳೆ ಅಂತ ಅಂದಾಗ ದಶರಥನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹೌದಲ್ವಾ ಮಾಯಾ, ಹಾಗಾದರೆ ಹೆಂಗೆ ಎಕ್ಸ್ಚೇಂಜ್ ಆಯಿತು ಅಂತ ಅನ್ಬೇಕಾದ್ರೆ, ಡೆಲಿವರಿ ಆಗಿದ್ದಿನ ಅಲ್ಲೇ ಇದ್ದು ಮಾಯಾ, ಎಲ್ಲರೂ ಇದ್ವಿ ಅಂಥದ್ರಲ್ಲಿ ನನ್ನ ಮಗುನ ಯಾರು ಎಕ್ಸ್ಚೇಂಜ್ ಮಾಡಿದ್ದು ಅಂತ ಅಂದಾಗ, ಅದೇ ನಮಗೆ ತುಂಬ ಡೌಟ್ ಬರ್ತಿದೆ, ಏನು ಮಾಡಿದರೂ ಒಂದು ಕ್ಲೂನು ಸಹ ಸಿಗ್ತಾ ಇಲ್ಲ ಅಂಕಲ್, ಹಾಗಂತ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ಖಂಡಿತ ನಿಮ್ಮ ಮಗಳನ್ನ ಹುಡುಕಿ ನಾನು ನಿಮ್ಮ ಕಣ್ಮುಂದೆ ತರ್ತೇನೆ ಅಂತ ಮಾಯ ಹೇಳ್ತಿರ್ಬೇಕಾದ್ರೆ, ಆದಷ್ಟು ಬೇಗ ತಗೋಬಾ ಮಾಯ, ಯಾಕೆ ಅಂತ ಅಂದರೆ ಈ ಮದುವೆ ಮುಗಿಯೋದೊಳಗೆ ಹೇಳಿದರೆ ತುಂಬ ಒಳ್ಳೆಯದು, ಇಲ್ಲ ಅಂತಂದರೆ ಎಲ್ಲರೂ ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಈ ವಿಷಯನ ಮುಚ್ಚಿಟ್ಟಿದ್ಯಾ ಅಂತ ಅನುಮಾನ ಪಡ್ತಾರೆ ಅಲ್ವಾ ಮಾಯಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಆಮೇಲೆ ನಮ್ಮಪ್ಪನಿಗೆ ಹಾಗೆ ವಿಮಲನಿಗೆ ಸುಮಿತ್ರನಿಗೆ ನನ್ನ ಕೈಲಿ ಸಮಾಧಾನ ಮಾಡೋಕ್ಕಾಗಲ್ಲ, ಪ್ಲೀಸ್ ಈ ಮದುವೆ ಮುಗಿಯೋದೊಳಗೆ ನೀನು ಹುಡುಕೊಡು ಅಂತ ಅಂದಾಗ, ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ, ಆದರೆ ನನಗೆ ಒಂದು ವಿಷಯನ ಸರಿಯಾಗಿ ಕ್ಲಾರಿಟಿ ಸಿಗ್ತಾ ಇಲ್ಲ ಅಂದಾಗ, ಏನಮ್ಮ ಅಂತ ಅನ್ಬೇಕಾದ್ರೆ ಡೆಲಿವರಿ ಆಗೋದಿನ ಯಾರ್ಯಾರು ನಿಮ್ಮ ಜೊತೆಲಿದ್ರು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಆಗ ದಶರಥ ಹೇಳ್ತಾ ಇರ್ತಾನೆ, ನಾನು ಸುಮಿತ್ರನ ಜೊತೆ ಇದ್ದೆ, ಮುರುಳಿ ಭಾವ ಹಾಗೆ ವಿಮಲನೂ ಇದ್ದರು, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮಪ್ಪ ಎಲ್ಲರೂ ಇದ್ದರು ಅಂತ ಅಂದಾಗ ಅವತ್ತಿನ ದಿನ ನಾಲ್ಕು ಜನಕ್ಕೆ ಹೆಣ್ಮಕ್ಳು ಡೆಲಿವರಿ ಆಗಿದೆ, ಪ್ರತಿಯೊಬ್ಬರದ್ದು ಡೀಟೇಲ್ಸನ್ನು ನಾನು ಕಲೆಕ್ಟ್ ಮಾಡಿದ್ದೀನಿ, ಪರ್ಸ್ನಲ್ ಹೋಗಿ ನಾನು ಅವ್ರನ್ನ ಮೀಟ್ ಮಾಡಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಒಂದು ವಿಷಯ ಕ್ಲಾರಿಟಿ ಸಿಗ್ತಾ ಇಲ್ಲ, ನಿಮ್ಮ ಜೊತೆ ಎಲ್ಲರೂ ಇದ್ರಲ್ವ, ಹಾಗಾದರೆ ನಿಮ್ಮ ಮನೇಲಿ ಯಾರಿಗಾರು ಒಬ್ರಿಗೆ ಖಂಡಿತ ಈ ಸತ್ಯ ಗೊತ್ತಿರುತ್ತೆ ಅಂತ ಅಂದಾಗ ದಶರಥನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ಯಾ ಮಾಯಾ ಅಂತ ಅಂದಾಗ, ಹೌದು ಮತ್ತು ಎಲ್ಲರೂ ಜೊತೆಲಿರಬೇಕಾದ್ರೆ ಜ್ಯೋತಿಗೆ ಹೆಂಗೆ ಅವ್ರ ಜಾಗಕ್ಕೆ ಬಂದಳು, ಅದೇ ನನ್ನ ಡೌಟು ಅಂಕಲ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದೀಪದ ಬುಡದಲ್ಲೇ ಕತ್ಲೆ ಅಂತ ಅನ್ನೋ ಹಾಗೆ ಕೆಲವೊಮ್ಮೆ ನಮ್ಮ ಕಾಲು ಕೆಳಗಡೆನೆ ಸತ್ಯ ಮುಚ್ಚೋಗಿರುತ್ತೆ ಅಂಕಲ್, ಯೋಚನೆ ಮಾಡಿ ಅಂತ ಕ್ಲೂ ಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥನಿಗೆ ಯಾವುದೋ ಫೋನ್ ಬರುತ್ತೆ, ಬರ್ತೀನಿ ಒಂದು ನಿಮಿಷ ಅಂತ ಎದ್ದೋಗ್ತಿರ್ಬೇಕಾದ್ರೆ ಹಿಂದೆ ಮಾಯನೂ ಹೋಗ್ತಾ ಇರ್ತಾಳೆ. ಅವಳಿಂದ ಈ ಕಡೆದ ಈ ಕಡೆ ಸಿದ್ದು ಐಸ್ ಕ್ರೀಮ್ ತೊಗೊಂಡು ಬಂದು ಕಾರಲ್ಲಿ ಕೂತ್ಕೊಬಿಡ್ತಾನೆ. ತಗೋ ದೀಪು ಐಸ್ ಕ್ರೀಮ್ ಅಂತ ಕೊಟ್ಟಾಗ ಶಾರದವರೇ ನೀವು ತಗೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ನನಗೆ ಬೇಡ, ಇದನ್ನೆಲ್ಲ ತಿಂದು ಅಭ್ಯಾಸ ಇಲ್ಲ ಅಂದಾಗ ಅಭ್ಯಾಸ ಮಾಡ್ಕೋಬೇಕು, ಐಸ್ ಕ್ರೀಮ್ ತಿನ್ನೋದ್ರಲ್ಲಿ ಏನಿದೆ ತಿನ್ನಿ ಅಂತ ಅಂದಾಗ ಬೇಡ ಬೇಡ ಸರ್ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಶಾರದವ್ರೆ ಇಷ್ಟೊಂಥರ ಆಟ ಮಾಡ್ತೀರಾ ತೊಗೊಳ್ಳಿ ಅಂದಾಗ ದೀಪು ಹೇಳ್ತಾ ಇರ್ತಾಳೆ, ನೀವು ತಿನ್ನಲ್ಲ ಅಂದರೆ ನಾನು ತಿನ್ನಲ್ಲ ಅಮ್ಮ, ಪ್ಲೀಸ್ ಅಮ್ಮ ಆಟ ಮಾಡಬೇಡ ಅಂತ ಅಂದಾಗ ಐಸ್ ಕ್ರೀಮ ತೊಗೋತಾಳೆ. ಅಷ್ಟೊತ್ತಿಗೆ ನಿಮಗೆಲ್ಲಿ ಸರ್ ಅಂತ ಕೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ನಾನು ನನ್ನ ಫ್ರೆಂಡು ಶೇರಿಂಗ್ ಮಾಡ್ಕೋತೀವಮ್ಮ, ತಲೆ ಕೆಡಿಸ್ಕೋಬೇಡ ಅಂತ ಅಂದ್ಬಿಟ್ಟು ದೀಪು ಪುಟ್ಟ ಸಿದ್ದುಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇರ್ತಾಳೆ. ಹಾಗೆ ಶಾರದಾ ಅವರಿಬ್ರು ತುಂಬ ಡೀಪಾಗಿ ನೋಡ್ತಿರ್ಬೇಕಾದ್ರೆ ಏನಮ್ಮ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾನೆ, ನಿಮಗೂ ಏನಾದರೂ ಐಸ್ ಕ್ರೀಮ್ ತಿನ್ನಿಸ್ಬೇಕಾ ಅಂತ ಅಂದಾಗ ಶಾರದಾ ಆಶ್ಚರ್ಯದಿಂದ ಅವನ ಮುಖನ ನೋಡ್ತಾ ಇರ್ತಾಳೆ. ಅಂದರೆ ದೀಪು ನನಗೆ ಐಸ್ ಕ್ರೀಮ್ ತಿನ್ನಿಸಿದ್ಲಲ್ವಾ, ನಿನಗೂ ದೀಪು ಐಸ್ ಕ್ರೀಮ್ ತಿನ್ನಿಸ್ಬೇಕಾ ಅದನ್ನು ಕೇಳ್ತಾ ಇದ್ದೀನಿ ಅಂತ ಅಂದಾಗ, ಹೋಗಮ್ಮ ನಾನು ತಿನ್ಸೋಕ್ಕೆ ಬರಲ್ಲ, ನಾನು ಬ್ಯುಸಿಯಾಗಿದ್ದೀನಿ, ಒಂದು ಕೆಲಸ ಮಾಡಿ ಫ್ರೆಂಡ್ ನೀವೇ ನಮ್ಮ ಅಮ್ಮನಿಗೆ ಐಸ್ ಕ್ರೀಮ್ ತಿನ್ನಿಸಿ ಅಂತ ಅಂದಾಗ ಇಬ್ಬರು ಒಬ್ಬೊಬ್ಬರ ಮುಖ ನಾನು ನೋಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ದೀಪು ಕೇಳ್ತಾ ಇರ್ತಾಳೆ, ಐಸ್ ಕ್ರೀಮ್ ತುಂಬ ಚೆನ್ನಾಗಿತ್ತು ಅಲ್ವಮ್ಮ ಅಂದಾಗ ಆ ಪುಟ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದರೆ, ಮತ್ತೆ ಕೊಡಿಸಿದವ್ರು ಯಾರು, ನನ್ನ ಸಿದ್ದು ಫ್ರೆಂಡ್ ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಬರ್ತಾ ಇರ್ತಾಳೆ. ಹಾಗೆ ಮತ್ತೆ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ದೀಪದು ಕ್ವಶನ್ಗಳು ಜಾಸ್ತಿ ಆಗ್ತಾ ಇರ್ತವೆ. ಆಕಾಶದಲ್ಲಿ ಚಂದ್ರ ಒಬ್ಬನೇ ಇರ್ತಾನಲ್ಲ ಅಮ್ಮ, ಅವನಿಗೆ ಬೋರ್ ಆಗಲ್ವಾ ಅಂತ ಅಂದಾಗ ಜೊತೆಗೆ ನಕ್ಷತ್ರಗಳೆಲ್ಲ ಇರ್ತವೆ ಪುಟ್ಟ ಅಂತ ಅಂದಾಗ ಒಂದೊಂದ್ಸಲ ಒಬ್ಬನೇ ಇರ್ತಾನಲ್ಲ ಅದಕ್ಕೆ ಕೇಳಿದೆ ಬೋರ್ ಆಗುತ್ತೆ ಅಲ್ವಾ ಫ್ರೆಂಡ್, ನೀವು ನೋಡಿದಿರಲ್ವಾ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಹೌದು ಅವನಿಗೂ ಬೋರ್ ಆಗುತ್ತೆ, ಅದ್ರ ಬದಲು ಜೊತೆಗಿರೋರು ಇಲ್ಲ ಅಂತಂದರೆ ಒಂಟಿತನದಿಂದ ಇರೋದು ಎಷ್ಟೋ ಚೆನ್ನಾಗಿರುತ್ತೆ ಅಂತ ಅಂದಾಗ ಶಾರದನಿಗೆ ತುಂಬ ಬೇಜಾರಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಂಗಂದ್ರೆ ಏನು ಫ್ರೆಂಡ್ ಅಂತ ಈ ಕಡೆ ದೀಪು ಕೇಳ್ತಿರ್ಬೇಕಾದ್ರೆ ನಾವು ಇಷ್ಟಪಡೋರು ನಮ್ಮನ್ನು ಇಷ್ಟಪಡ್ದಲೇ ಇದ್ದಾಗ ಬೇರೆಯವ್ರ ಜೊತೆ ನಾವು ಇರೋಕ್ಕಾಗಲ್ವಲ್ಲ, ಒಂಟಿತನದಿಂದ ಇದ್ದರೆ ತುಂಬಾ ಖುಷಿ ಕೊಡುತ್ತೆ ಅಂತ ಶಾರದಾಗೆ ಹೇಳೋ ರೀತಿ ಹೇಳ್ತಾ ಇರ್ತಾನೆ. ಆದರೂ ಫ್ರೆಂಡ್ ಚಂದ್ರ ಅಂತ ಮತ್ತೇನೇ ಹೇಳೋಕೆ ಹೋಗ್ತಿರ್ಬೇಕಾದ್ರೆ ರೋಡಲ್ಲೆಲ್ಲ ಪಟಾಕಿನ ಜೋರು ಜೋರಾಗಿ ಹೊಡಿತಾ ಇರ್ತಾರೆ. ಅದನ್ನು ನೋಡಿ ದೀಪು ಎದೆ ಇಟ್ಕೊಂಡು ಹಾಗೆ ತಲೆ ಸುತ್ತಿ ಬಿದ್ದಿದ ತಕ್ಷಣ ಶಾರದನಿಗೆ ಗಾಬರಿಯಾಗಿ ದೀಪು ದೀಪು ಅಂತಾಡ್ತಿರ್ಬೇಕಾದ್ರೆ ಕಾರ್ ನಿಲ್ಲಿಸಿ ಸಿದ್ದುನು ಬರ್ತಾನೆ. ದೀಪು ಪುಟ್ಟ ಎದಳು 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 ಅಂತ ತುಂಬ ಟೆನ್ಷನಿಂದ ಇರ್ತಿರ್ಬೇಕಾದ್ರೆ ಏನು ಮಾಡೋಣ ಏನು ಮಾಡೋಣ ಅಂತ ನೀರು ತಂದು ಕೂಡಿಸಿ ಎಚ್ಚರ ಮಾಡ್ತಿರ್ತಾನೆ. ಸರ್ ಯಾಕೆ ಸರ್ ಇಷ್ಟು ಟೆನ್ಷನ್ ಆಗಿದ್ದೀರಾ, ಪಟಾಕಿ ಹೊಡೆದಾಗ ದೀಪು ಇದೇ ರೀತಿ ಆಗ್ತಾಳೆ, ಬಿಟ್ಬಿಡಿ ಸರ್, ಯಾಕೆ ಇಷ್ಟು ಟೆನ್ಷನ್, ಏನಾದರೂ ಹೇಳ್ಬೇಕಿತ್ತ ಅಂತ.
ಕೇಳ್ತಿರ್ಬೇಕಾದ್ರೆ ಅವ್ನ ಮುಖದಲ್ಲಿ ಮಾತ್ರ ತುಂಬ ಭಯ ಇರುತ್ತೆ. ಏನಿಲ್ಲ ಬಿಟ್ಬಿಡಿ ಅಂತ ಅಂದ್ಬಿಟ್ಟು ಪಟಾಕಿನೇ ರೋಡ್ ರೋಡಲ್ಲಿ ಹೊಡಿತಿದ್ದಾರಲ್ಲ ಅಂತ ಅವ್ರ ಜೊತೆ ಜಗಳಕ್ಕೆ ಹೋಗಿರ್ತಾನೆ. ಸರ್ ಬನ್ನಿ ಸರ್, ರೋಡಲ್ಲಿ ಹೊಡಿತಾರೆ ಇನ್ನೆಲ್ಲಿ ಹೊಡಿತಾರೆ ಅಂತ ಶಾರದಾ ಸಮಾಧಾನ ಮಾಡಿ ಈ ಕಡೆ ಕರ್ಕೊಬರ್ತಿರ್ಬೇಕಾದ್ರೆ ದೀಪನು ಸಹ ಪ್ಲೀಸ್ ಅವ್ರ ಜೊತೆ ಕೂಗಾಡಬೇಡಿ ಆಯಿತಾ, ಬನ್ನಿ ನಾವು ಮನೆಗೆ ಹೋಗಿ ಪಟಾಕಿ ಹೊಡೆಯೋಣ ಅಂತ ಹೇಳ್ತಾ ಇರ್ತಾಳೆ. ಬೇಡ ನಾವು ಹೊಡೆಯೋದು ಅಂದಾಗ ಇಲ್ಲ ಫ್ರೆಂಡ್ ನಾವು ಹೊಡಿಲೇಬೇಕು ಅಂತ ಅಂದಾಗ ಸೌಂಡ್ಲೆಸ್ ಇರೋ ಪಟಾಕಿನ ಹೊಡೆಯೋಣ ಅಂದ್ಬಿಟ್ಟು ಸಮಾಧಾನ ಮಾಡಿ ದೀಪನ ಕರ್ಕೊಬರ್ತಾ ಇದ್ದರೆ ಶಾರದಾ ಮಾತ್ರ ಯಾಕೆ ಇವರು ಈ ರೀತಿ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಸಿದ್ದು ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.